ಗೋಂದಿ ಚಟ್ನಹಳ್ಳಿಯ ಮಹೇಶ್ವರಿ ಜಾತ್ರೆಯ ಚಪ್ಪರದಲ್ಲಿ ಈಗ ನಾವು ಪ್ರಸಾದವನ್ನು ಸೇವಿಸಿದ್ದೀವಿ.
ಹಾ
ಇಲ್ಲಿನ ಒಂದು ಸಾಂಬಾರದ ಒಂದು ವಿಶೇಷ ಬಹಳ ಒಂದು ರುಚಿಕಟ್ಟಾಗಿರುತ್ತೆ. ಅದು ಮಹೇಶ್ವರ ಸ್ವಾಮಿಯ ಒಂದು ಆಶೀರ್ವಾದನ ಏನೋ ಅನಿಸುತ್ತೆ.
ಹಾ ಅಷ್ಟೇ ಅಷ್ಟೇ.
ಈ ಒಂದು ಸಾಂಬಾರಿಗೆ ಇಲ್ಲೇ ಸಮೀಪದ ಈ ಒಂದು ಕೊಳದಲ್ಲಿ ಇರತಕ್ಕಂಥ ನೀರನ್ನು ಬಳಸ್ತಾ ಇದ್ರು ಹಿಂದೆ. ಈಗ ಬೋರ್ ಬೋರ್ವೆಲ್.
ಈಗಲೇ ಈಗಲೇ ಬಳಸ್ತೀವಿ, ಈಗಲೇ ಅದನ್ನ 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 ಸ್ವಲ್ಪ ಹಾಕಿ ಹಾಕ್ತಿವಿ, ಬಿಡಲ್ಲ ಅದನ್ನ.
ಶಿವಾನಂದಪ್ಪನವರೇ, ಈ ಮಹೇಶ್ವರ ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಸ್ವಲ್ಪ ಸ್ವಲ್ಪ.
ಮನುಷ್ಯಕ್ಕೆ ಪುರಾತನ ಕಾಲದಿಂದ ನಡ್ಕೊಂಬಂದೈತೆ, ತಲ ತಲಾಂತರದಿಂದ ನಡ್ಕೊಂಬಂದಿರೋದು.
ಹಾಂ ಹಾಂ
ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಹಾಂ ಹಾಂ
ಇಲ್ಲಿ ಬ್ರಹ್ಮ ಭೀಮ ಕಾಲಿಕದ್ದ ಅಂತ ಒಂದು ಪ್ರತೀತಿ ಇದೆ.
ಬರ್ರಿ ಹಂಗೆ ದೇವ್ರ ಹತ್ರ ಅಲ್ಲ ಹೋಗಿ
ನಾನ್ ನೀವೇ ಮಾತಾಡ್ರಿ, ನಾನ್ ಮಾತಾಡಲ್ಲ, ನನಗಿದು ಬರಲ್ಲ.
ಹೇಳ್ಬೇಕು.
ಏ ಅಷ್ಟೇ ನಾನು ಹೇಳೋದು.
ಗುರುಸ್ವಾಮಿ ಅವ್ರು ಬಂದಿದ್ದಾರೆ. ಈಗ ಊಟ ಮಾಡ್ತದ್ಯಾ? ಈಗ ಈ ಒಂದು ಜಾತ್ರೆಯ ವಿಶೇಷ ಏನಂದ್ರೆ ಇಲ್ಲಿ ಸಾಂಬಾರು ವಿಶೇಷವಾದಂಥ ರುಚಿಯನ್ನು ಹೊಂದಿರ್ತದೆ ಯಾವಾಗಲೂ. ನಮಗೆ ಗೊತ್ತಾನ ಎಷ್ಟು ವರ್ಷದಿಂದ ನಡೀತಾ ಇದೆ ಶಿವಾನಂದಪುರ ಇದು?
ಏನ್ ನಮಗೂ ಗೊತ್ತಿಲ್ಲ, ನಮಗೂ ಆಗಲೇ ಅರವತ್ತು ವರ್ಷ.
ಗೊತ್ತಿಲ್ಲ. ನೀವು ನಿಮ್ಮ ತಂದೆ ಕಾಲ.
ಅವರಾಜ್ಯ ಅವರಾಜ್ಯ ಅವರಾಜ್ಯದ ಕಾಲದಿಂದಾನೇ ನಡೀತೈತೆ, ನೂರಾರು ವರ್ಷದ ಇತಿಹಾಸ.
ಇಲ್ಲಿ ಯಾವುದೇ ಒಂದು ಕಟ್ಟಡ ಕಟ್ಟಿಲ್ಲ ಯಾಕೆ ಇದುವರೆಗೂ?
ಇಲ್ಲ, ಇದು ಏನೂ ಇಲ್ಲ, ಇದು ಇದನ್ನೆಲ್ಲ ಕ ಇದು ಗದ್ಗೆನೂ ಸಹ ನಾವು ಮಾಡೋವಾಗ ನಿರ್ಮಾಣ ಮಾಡ್ತೀವಿ, ಆಮೇಲೆ ಎಲ್ಲ ಐಬ್ ಮಾಡಿ ಎಲ್ಲ ಕ್ಲಿಯರ್ ಎಲ್ಲ ಸಂಜೆ ಇವತ್ತು ಚಪ್ರ ಸುಟ್ಕೊಂಡು ಹೋಗ್ಬಿಡ್ತೀವಿ.
ಇದನ್ನ ಸುಡ್ಬೇಕ ಚಪ್ರನ?
ಎಲ್ಲ ಗರಿನೆಲ್ಲ ತೆಗೆದು ಇವನ್ನೆಲ್ಲ ತೆಗೆದು ಪೈಪೆಲ್ಲ ತಕ್ಕಂದ್ರೆ ಸುಟ್ಟು ಬಿಡ್ತೀವಿ.
ಇಲ್ಲಿನ ವಿಶೇಷ ಏನಂದ್ರೆ ಇಲ್ಲಿ ಮಹೇಶ್ವರ ಸ್ವಾಮಿಗೆ ಯಾವುದೇ ಒಂದು ಚ ಕಟ್ಟಡವನ್ನು ಕಟ್ಟಂಗಿಲ್ಲ.
ಚಪ್ರ ಸುಟ್ಕೊಂಡೇ ಹೋಗೋದು.
ಈ ಚಪ್ರದವನ್ನೇ ಪ್ರತಿ ವರ್ಷ ನಿರ್ಮಾಣ ಮಾಡ್ಬೇಕಂತ ಗ್ರಾಮದ ಶಿವಾನಂದಪ್ಪನವ್ರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಗುರು ಅವರು ಸ್ವಾಮಿ ಅವರು ಎರಡು ಮಾತಾಡಿ.
ಮಾತಾಡಿ ಸ್ವಾಮಿಗಳೇ.
ಈ ಈ ಭಾಗದಲ್ಲಿ ಅತ್ಯಂತ ಈಗ ಮಾರ್ಗಶಿರ ಮಾಸದಲ್ಲಿ ಈ ಮಹೇಶ್ವರಿ ಜಾತ್ರೆ ಅನ್ನೋದು ಈ ಭಾಗದಲ್ಲಿ ತುಂಬಾ ಪ್ರಾಮುಖ್ಯತೆ ಪಡೆದಿದೆ.
ನೀವು ಮಾತಾಡ್ಬೇಕು ಗುರುಗಳೇ.
ಏನಂತಂದ್ರೆ ನಮ್ಮ ಈ ಶಿವಮೊಗ್ಗದ ಮಲೆನಾಡಿನ ಭಾಗದಲ್ಲಿ ಈ ಜಾತ್ರಾ ಮಹೋತ್ಸವ ಅತಿ ಹೆಚ್ಚಾಗಿ ಹಳ್ಳಿ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣುತ್ತೆ.
ಹ್ಮ್
ಮತ್ ನಮ್ಮ ಈ ಶಿವಮೊಗ್ಗ ಭಾಗದಿಂದ ಅಪ್ ಟು ಹೊನ್ನಾಳಿ ತನಕ ಎಲ್ಲೂ ಮಾಡಿರೋದು ನಾನು ನೋಡಿಲ್ಲ. ಈ ಚಟ್ನಳ್ಳಿಲಿ, ಬೀಜಗಟ್ಟೆಲ್ಲಿದೆ.
ಹೊನ್ನಾಳಿ ಬಿಜೆಗಟ್ಟಿ ಬಿಜೆ.
ಮತ್ತೆ ಈ ಚಟ್ನಳ್ಳಿ ತುಂಬಾ ವಿಶೇಷವಾಗಿ ನಡೆಯುತ್ತೆ. ಎಲ್ರು ಬನ್ನಿ ನೆಕ್ಸ್ಟ್ ಮತ್ತೊಮ್ಮೆ ಭಗವಂತನ ಕೃಪೆ ಪಾತ್ರರಾಗಿ.
ಧನ್ಯವಾದಗಳು.
ಹರಿದೈತದ ಎಲ್ಲ ಹರಿದಿರಂಗ ಐತ್ ನೋಡು.